ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to Shree truck vlogs. ಏನಪ್ಪ ಇವನು ಮೂರು ತಿಂಗಳಿಂದ ಕಾಣೆ ಆಗ್ಬಿಟ್ಟಿದ್ದ, ಎಲ್ಲೋಗ್ಬಿಟ್ಟಿದ್ದ ಅಂತ ಅಂದ್ಕೊಂತಿರ್ಬೋದು. ಎಷ್ಟೋ ಜನ, ಸುಮಾರು ಜನ ಕಮೆಂಟ್ ಕೂಡ ಮಾಡಿದ್ರಿ, ಏನು ಕಾಣೆ ಆಗ್ಬಿಟ್ಟಿದ್ದಾರೆ, ವೀಡಿಯೋ ಬರ್ತಾಯಿಲ್ಲ ಏನಿಲ್ಲ ಅಂತ. ಲಾಸ್ಟ್ ವೀಡಿಯೋದಲ್ಲಿ ಹೆಚ್ಚು ಕಮ್ಮಿ ಮೂರು ತಿಂಗಳ ಹಿಂದೆ ಹೇಳಿದ್ದೆ ಮದುವೆ ಸೆಟ್ ಆಗೈತೆ ಅಂತ. ಮದುವೆ ಆಗಿ ಎರಡು ತಿಂಗಳಾಯಿತು. ಮದುವೆಗಿನ್ನ ಮುಂಚೆ ಮದುವೆ ಪ್ರಿಪ್ರೇಷನ್ನು ಅದು ಇದು ಅಂದ್ಬಿಟ್ಟು ಸ್ವಲ್ಪ ವೀಡಿಯೋಗಳು ಮಾಡೋದು ಬಿಟ್ಬಿಟ್ಟೆ. ಗಾಡಿಗೆ ಹೋಗೋದು ಬಿಟ್ಟೆ ಹೆಚ್ಚು ಕಮ್ಮಿ ಮೂರು ತಿಂಗಳಾಗೋಯ್ತು. ಮದುವೆಗಿನ್ನ ಮುಂಚೆ ಒಂದು ತಿಂಗಳು ಆಗೇನು ಬಂದವನು ಊರಿಗೆ, ಅವಾಗಿಂದ ಗಾಡಿಗೆ ಹೋಗೇ ಇಲ್ಲ ನಾನು, ಊರಲ್ಲೇ ಸೆಟ್ಲ್ ಆಗ್ಬಿಟ್ಟಿದ್ದೀನಿ. ಆಮೇಲೆ ಮದುವೆನೂ ಆಯಿತು. ಮದುವೆ ಆದಮೇಲೆ ನಿಮಗೆ ಗೊತ್ತಲ್ಲ, ಗಾಡಿಗೆ ಹೋಗೋಕ್ಕಾಗಲ್ಲ, ಸ್ವಲ್ಪ ದಿನ ದೇವಸ್ಥಾನಗಳು, ನೆಂಟರ ಮನೆಗಳು, ಅಲ್ಲಿ ಇಲ್ಲಿ ಸುತ್ತಾಡೋದಾಗೋಗ್ಬಿಡುತ್ತೆ. ಹಂಗಾಗಿ ಒಂದು ಒಂದೂವರೆ ತಿಂಗಳು ಹಿಂಗೆ ಸುತ್ತಾಡ್ಕೊಂಡೇ ಇದ್ದೆ. ಹಾಗೆ ತೋಟದ ಕಡೆ, ಜಮೀನು ಕಡೆ ಒಂದು ಸ್ವಲ್ಪ ನೋಡ್ಕೊಂಡು ಅದು ಇದು ಬೆಳೆ ಏನಾದರೂ ಮಾಡ್ಕೊಂಡು ತೋಟದ ಕಡೆ ನೋಡ್ಕೊಂಡೇ ಇದ್ದೆ ಒಟ್ಟಿನಲ್ಲಿ. ಎಲ್ಲೂ ಗಾಡಿಗಂತೂ ಹೋಗಿರಲಿಲ್ಲ. ಆಮೇಲೆ ಊರಲ್ಲಿ ಒಂದು ಅಂಗಡಿ ಕೂಡ ಮಾಡಿದೆ. ಅಂಗಡಿ ಅಂದರೆ ಈ ಮಾಮೂಲಿ ಪ್ರಾವಿಷನ್ ಸ್ಟೋರ್ ಥರ. ಅದೊಂದು ಅವಾಗಿಂದನೂ ಮಾಡಬೇಕು ಅಂದ್ಕೊಂಡಿದ್ದೆ, ಊರ ಕಡೆಗೆ ಹೋಗಿ ಸೆಟ್ಲ್ ಆದಮೇಲೆ ಮಾಡೋಣ ಅಂತ. ಅದೊಂದು ಟೈಮ್ ಇವಾಗ ಕೂಡ ಬಂತು. ಹೆಚ್ಚು ಕಮ್ಮಿ ಮಾಡಿ ಅದೊಂದು ಹದಿನೈದು ಇಪ್ಪತ್ತು ದಿವಸ ಆಯ್ತು ಅಂದ್ಕೊತೀನಿ. ಮದುವೆಯಾಗಿ ಒಂದು ತಿಂಗಳು, ಒಂದೂವರೆ ತಿಂಗಳು, ಒಂದು ಕರೆಕ್ಟ್ ಒಂದೂವರೆ ತಿಂಗ್ಳಿಗೆ ಕರೆಕ್ಟಾಗಿ ಅಂಗಡಿ ಮಾಡಿದ್ದು. ಅಂಗಡಿ ಸುಮಾರಾಗಿ ಏನೋ ನಡೀತೈತೆ, ಅದರಲ್ಲೇನು ಇನ್ನೂ ನೋಡ್ಬೇಕು, ಇನ್ನೂ ಸ್ವಲ್ಪ ದಿನ ಕಳೀಬೇಕು. ಅದಾದಮೇಲೆ ಹಿಂಗೆ ಇನ್ನೇನು ಕೆಲ್ಸಕ್ಕೆ ಹೋಗೋಣ, ಗಾಡಿಗೆ ಹೋಗ್ಬಿಡೋಣ ಅಂದ್ಬಿಟ್ಟು ರೆಡಿಯಾಗಿದ್ದೆ. ನೆಕ್ಸ್ಟ್ ವೀಕು ಇಂದ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡೆ ಗಾಡಿಗೆ. ಅಷ್ಟರೊಳಗಡೆ ಒಂದು ಮೆಸೇಜ್ ಬಂತು. ಆ ಮೆಸೇಜ್ ಬಂದ್ಬಿಟ್ಟು K S R T C ನಾನು ಟ್ರ್ಯಾಕ್ ಹೊಡೆದು ಬಂದಿದ್ದೆ ಈಗೊಂದು ನಾಲ್ಕೈದು ತಿಂಗಳ ಹಿಂದೆ ಹಾಸನಲ್ಲಿ. ಒಂದು ವರ್ಷದಿಂದ ಡಾಕ್ಯುಮೆಂಟು ಒಂದು ವರ್ಷದಿಂದ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ಕೊಂಡಿದ್ರು ಬೆಂಗಳೂರು ಶಾಂತಿನಗರ ಹೆಡ್ ಆಫೀಸಲ್ಲಿ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲ ಪಾಸಾಗಿತ್ತು. ಆಮೇಲೆ ಟ್ರ್ಯಾಕ್ ಬಂದು ನಾಲ್ಕು ತಿಂಗಳಿಂದೆ ಹಾಸನಲ್ಲೇ ಹೊಡೆದಿದ್ದೆ. ಅದರಲ್ಲಿ ಒಳ್ಳೆ ಮಾರ್ಕ್ಸೇ ಬಂದಿತ್ತು, ಸಿಗುತ್ತೆ ಅಂತ ಒಂದು ಗ್ಯಾರಂಟಿ ಇತ್ತು. ಬಟ್ ಇವಾಗ ಅದು ಮೆಸೇಜ್ ಬಂದೈತೆ, ನೀವು ಚಾಲಕ ಕಮ್ ಕಂಡಕ್ಟರ್ ಹುದ್ದೆಗೆ, ಚಾಲಕ ಕಮ್ ನಿರ್ವಾಹಕ ಹುದ್ದೆಗೆ ಆಯ್ಕೆಯಾಗಿದ್ದೀರಾ, ಹೆಡ್ ಆಫೀಸಿಗೆ ಬರಬೇಕಾಗಿ ಅಂತ ಮೆಸೇಜ್ ಬಂತು. ಆಮೇಲೆ ಇದು ನೋಡಿದೆ, ಪಿ ಡಿ ಎಫು ಲಿಸ್ಟ್ ಅದ್ರಲ್ಲಿ ಓಪನ್ ಮಾಡಿ ನೋಡಿದ್ರೆ ನನ್ನ ಹೆಸರು ಕೂಡ ಇತ್ತು. ಅರವತ್ತೇಳು ಸಾವಿರ ಜನ ಏನೋ ಹಾಕಿದ್ದು ಅಪ್ಲಿಕೇಶನು, ಅದರಲ್ಲಿ ಎರಡು ಸಾವಿರ ಜನಕ್ಕೆ ಕೆಲಸ ಸಿಕ್ಕಿರೋದು, D cum C driver cum ಕಂಡಕ್ಟ್ರದು. ಇದು ಅಪ್ಲಿಕೇಶನ್ ಹಾಕಿದ್ದು ಬಂದ್ಬಿಟ್ಟು ನಾವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹಾಕಿದ್ದು, ಕರೋನಾಗಿನ್ನ ಮುಂಚೆ. ಕರೋನಾ ಬಂದ್ಬಿಟ್ಟು ಮೂರ್ನಾಲ್ಕು ವರ್ಷ ಸ್ಟೇ ಮಾಡೋಕ್ಕೋದ್ರು. ಎರಡು ವರ್ಷದಿಂದ ರಿಕ್ರೂಟ್ಮೆಂಟು ಸ್ಟಾರ್ಟ್ ಮಾಡಿದ್ರು, ಸೆಲೆಕ್ಷನ್ನು ವೆರಿಫಿಕೇಷನ್ ಮುಗಿಸಿ ಡಾ ಆಮೇಲೆ ಟ್ರ್ಯಾಕ್ ಓಡಿಸಿ, ಅದಾದಮೇಲೆ ಇವಾಗ ಆದೇಶ ಪತ್ರ ಕೊಡೋಕ್ಕೆ ಕರೀತಾ ಇರೋದು.
ಆದೇಶ ಪತ್ರನ ಇಸ್ಕೊಂಬರೋಕ್ಕೆ ನಾಳೆ ಹೋಗ್ತಾಯಿದ್ದೀನಿ, ಹತ್ತೊಂಬತ್ತನೇ ತಾರೀಕು ನಾಳೆ. ಒಂಥರ ಖುಷಿ ಆಗ್ತೈತೆ. ಇನ್ಮೇಲೆ ಸೆಲೆಕ್ಷನ್ ಆದಮೇಲೆ ಏನು ಆದೇಶ ಪತ್ರ ಕೊಟ್ಟ ಮೇಲೆ ಟೈಮ್ ಇರುತ್ತೋ ಇಲ್ಲ ಅರ್ಜೆಂಟಾಗಿ ಡ್ಯೂಟಿಗೆ ಜಾಯ್ನ್ ಆಗಬೇಕಾಗುತ್ತೋ ಗೊತ್ತಿಲ್ಲ, ನೋಡೋಣ. ಅಕಸ್ಮಾತ್ ಟೈಮ್ ಇದ್ದರೆ ಹೋಗ್ಬಿಟ್ಟು ಸ್ವಲ್ಪ ದಿನ ಲಾರಿ ಓಡಿಸ್ತೀನಿ. ಟೈಮ್ ಸಿಕ್ಕಿಲ್ಲ ಅಂದರೆ ಡೈರೆಕ್ಟಾಗಿ ಕೆ ಎಸ್ ಆರ್ ಟಿ ಸಿಗೆ ಹೋಗಬೇಕಾಗುತ್ತೆ. ಕೆ ಎಸ್ ಆರ್ ಟಿ ಸಿಗೆ ಹೋದರೆ ಒಂದು ಸ್ವಲ್ಪ ಅಷ್ಟೊಂದು ವೀಡಿಯೋಗಳು ಮಾಡೋಕ್ಕಾಗಲ್ಲ. ಏನಂದರೆ ಬೇರೆ ಬೇರೆ ಕಂಟೆಂಟ್ ಮಾಡಬೇಕಾಗತ್ತೆ. ಗೌರ್ಮೆಂಟ್ ಬಸ್ಸು ಅದೆಲ್ಲ ವೀಡಿಯೋ ಮಾಡೋಂಗಿಲ್ಲ ರೂಲ್ಸ್ ಪ್ರಕಾರ. ಹಂಗಾಗ್ಬಿಟ್ಟು ಬೇರೆ ಏನಾದರೂ ಕಂಟೆಂಟ್ ಮಾಡ್ತೀನಿ, ನೋಡೋಣ ಏನಾಗುತ್ತೆ. ನಾಳೆ ಹೋಗ್ತಾ ಇದ್ದೀನಲ್ಲ ಹೆಂಗಿದ್ರು ನಿಮ್ಗೆ ಏನೇನಾಗುತ್ತೆ ಅಪ್ಡೇಟ್ ಎಲ್ಲ ತಿಳಿಸ್ ತಿಳಿಸ್ತೀನಿ ನಾನು ನಿಮಗೆ. ಸದ್ಯಕ್ಕೆ ಮನೇಲೇ ಕುತ್ಕೊಂಡ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೆ. ತುಂಬ ದಿನ ಆಗಿತ್ತಲ್ಲ, ನಿಮಗೆಲ್ಲ ಒಂದು ಸಾರಿ ಕೇಳಬೇಕು. ಕೆಲವ್ರಿಗೆ ಮದುವೆಗೆ ಹೇಳಿದ್ದೆ, ಎಲ್ಲ ಆಲ್ಮೋಸ್ಟ್ ಹೇಳಿದ್ದೆ ನನ್ನ ಮದುವೆಗೆ ನನಗೆ ಗೊತ್ತಿರೋರಿಗೆಲ್ಲ. ಮತ್ತು ನನ್ನ ಯೂಟ್ಯೂಬು ಚಾನಲ್ ನೋಡೋರು, ಇನ್ಸ್ಟಾಗ್ರಾಮು ಅಲ್ಲಿ ನೋಡೋರಿಗೆಲ್ಲ ನಾನು ಸ್ಟೋರಿ ಹಾಕಿ ಸುಮಾರು ಜನಕ್ಕೆ ನಾನು ಪರ್ಸ್ನಲ್ಗೂ ಫೋನ್ ಮಾಡಿ ಕೂಡ ಕರೆದಿದ್ದೆ ಮದುವೆಗೆ. ಬಂದಿದ್ದರು ಸುಮಾರು ಜನ. ಬಂದಿದ್ದವ್ರಿಗೆಲ್ಲ ತುಂಬ ಧನ್ಯವಾದಗಳು ಅಂತ ಹೇಳ್ತೀನಿ. ಪಾಪ ಕೆಲವರು ದೂರದಿಂದ ಎಲ್ಲ ಬಂದಿದ್ದರು, ಅಂಕೋಲ ಅಲ್ಲಿಂದ ಎಲ್ಲ ಬಂದಿದ್ದರು, ಗಣೇಶ್ ಅಂತ. ತುಂಬ ಖುಷಿ ಆಯಿತು ಬಂದಿದ್ದಕ್ಕೆಲ್ಲ. ಮದುವೆ ಆದಮೇಲೆ ಇನ್ನೇನು ವೀಡಿಯೋಗಳು ಮಾಡೋದ್ರಿಂದ ಸುಮ್ಮನೆ ಆಗ್ಬಿಟ್ಟೆ ಅಂತ. ಹಾಗಾಗಿ ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದೊಂದು ವ್ಲಾಗ್ ಮಾಡಿಬಿಡೋಣ, ಏನಾಯಿತು ಏನು ಸೈಲೆಂಟಾಗಿ ಹಂಗೆ ಹೊಂಟೋಗ್ಬಿಟ್ನೆ ಏನು ಅಂತ ಆಮೇಲೆ <laughs> ಬೈಕೊಂಬಿಡ್ತೀರ. ಸುಮಾರು ಜನ ಕಮೆಂಟ್ ಮಾಡ್ತಿದ್ರಲ್ಲ, ಏನಾಗುತ್ತೆ ಅಂದ್ಬಿಟ್ಟು ಇದೊಂದು ತಿಳಿಸ್ಬಿಡೋಣ ವಿಷಯನ ಅಂದ್ಬಿಟ್ಟು ನಿಮಗೆ ಫಸ್ಟು ನಾನು ಹೇಳ್ತಾಯಿದ್ದೀನಿ. ನಾಳೆ ಹೋಗೋಣ, ಬೇಗ ಮಲ್ಕೋಬೇಕು ಇವತ್ತು, ನೈಟ್ ಆಗೈತೆ. ಬೆಳಗ್ಗೆ ಬೇಗ ಸಿಗ್ತೀನಿ ನಾನು. ಶಾಂತಿನಗರಕ್ಕೆ ಹೋಗಬೇಕು, ಬೆಂಗಳೂರು ಹೆಡ್ ಆಫೀಸ್ಗೆ. ಟೂ ವೀಲರಲ್ಲೇ ಬೈಕ್ ತಗೊಂಡೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಮಾರ್ನಿಂಗ್ ಸಿಗ್ತೀನಿ ನಾನು ನಿಮಗೆ, ಏನೇನಾಗುತ್ತೆ ಎಲ್ಲ ವಿಷಯ ನೀವೇ ನೋಡ್ತೀರಾ. ಗುಡ್ ನೈಟ್ ಸ್ನೇಹಿತರೆ, ಮಾರ್ನಿಂಗ್ ಸಿಗ್ತೀನಿ ಬೆಳಗ್ಗೆ.
ನಾಲ್ಕು ಗಂಟೆ ಆಗೈತೆ ಟೈಮು. ಮನೆ ಮೂರುವರೆಗೆ ಮನೆಗೆ ಬಿಟ್ಟೆ. ಇವಾಗ ಕೆ ವಿ ಕ್ರಾಸ್ ಹತ್ರ ಬಂದಿದ್ದೀನಿ. ಕೆ ವಿ ಕ್ರಾಸಲ್ಲಿದ್ದೀನಿ ಇವಾಗ. ಎಂಟು ಗಂಟೆ ಹೊತ್ತಿಗೆ ಹೋಗ್ಬೇಕು ಬೆಂಗಳೂರಿಗೆ, ಶಾಂತಿನಗರ ಹೆಡ್ ಆಫೀಸಿಗೆ. ಟ್ರಾಫಿಕ್ ಏನಿಲ್ವಲ್ಲ, ಆರಾಮಾಗಿ ಹೋಗೋಣ ಬರ್ರಿ. ಹಾಗೆ ಅಲ್ಲಿಂದ ಸೀದಾ ಬಂದವನು ಹತ್ತೇಳು ನರಸಿಂಹಸ್ವಾಮಿ ಬೆಟ್ಟ, ನಮ್ಮ ಮನೆ ದೇವರು. ಇದೇ ರೂಟಲ್ಲಿ ಹೋಗ್ಬೇಕಲ್ಲ. ಒಂದು ಕರ್ಪೂರ ಹಚ್ಬಿಟ್ಟಿದ್ದೀನಿ ಗಾಡಿ ನಿಲ್ಲಿಸ್ಕೊಂಡು. ಹೋಗ್ತಾರ ಕೆಲಸ ಒಳ್ಳೇದಾಗಲಿ ಅಂದ್ಬಿಟ್ಟು ಸೀದಾ, ಟೈಮ್ ಇಲ್ಲ ಜಾಸ್ತಿ, ಸೀದಾ ಮುಂದಕ್ಕೆ ಹೋಗ್ಬಿಡೋಣ. ನಾನು ಏಳು ಏಳುವರೆ ಹೊತ್ತಿಗೆಲ್ಲ ಅಲ್ಲಿ ಇರಬೇಕು, ಬೇಗ ಹೋಗ್ಬಿಡೋಣ.
ರೋಡ್ ಕೆರೆದ್ಬಿಟ್ಟು ಎಂಥ ಕೆಲಸ ಮಾಡೋರೆ ಅಂದರೆ ಬೈಕಲ್ಲಿ ಓಡಾಡೋರಿಗೆ ಮಾತ್ರ ಹೆವಿ ಡೇಂಜರು. ತುಮಕೂರು ಹತ್ರ ಇದು. ಟೂ ವೀಲರ್ ಸ್ಲಿಪ್ಪಾಗಿ ಬೀಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಎಂಥದಾರ ಒಂದು ಅಧ್ವಾನದ ಕೆಲಸ ಅಂತೂ ಮಾಡಿರ್ತಾರೆ ಇಲ್ಲಿ ತುಮಕೂರು ಬೆಂಗಳೂರು ರೋಡಲ್ಲಿ ಮಾತ್ರ ಇಲ್ಲಿ. ಪರವಾಗಿಲ್ಲ ಗುರು, ಬೇಗನೆ ಬಂದೆ ಬೆಂಗಳೂರಿಗೆ. ಈಗ ನಾಗಸಂದ್ರ ಟು ಗೊರಗುಂಟೆಪಾಳ್ಯ ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದೀನಿ. ಒಳ್ಳೆ ವೆದರು ಮಾತ್ರ. ಈ ವೆದರ್ಗೂ ಈ ಥರ ಟೂ ವೀಲರ್ ತಗೊಂಡು ಹೋಗ್ತಾ ಇರೋದಕ್ಕೂ ಒಂಥರ ಅದು ಫೀಲೇ ಬೇರೆ ಗುರು, ಹೇಳ್ಕೊಳಕ್ಕಾಗ್ತಾಯಿಲ್ಲ ಅಷ್ಟು ಒಂಥರ ಬೇರೆ ಥರನೇ ಫೀಲ್ ಆಗ್ತಾಯಿತ್ತು ನನಗೆ. ಪ್ರೈವೇಟ್ ಬಸ್ಸವರು ಹೆಂಗೆ ಬೇಕಂಗೆ ಎಳೆದು ಬಿಡೋದೆ ಪಟ್ಟಂತ. ನಾನು ಅದೇ ಸ್ಪೀಡಲ್ಲಿ ಹೋಗ್ತಿದ್ರೆ ಹೋಗಿ ಇಟ್ಕೋಬೇಕಾಗಿತ್ತು ಅವನಿಗೆ ಈಗ.
ಏನೇ ಆದರೂ ಬೆಳ ಬೆಳಗ್ಗೆನೆ ಒಂಥರ ಒಳ್ಳೆ ಫ್ರೆಶ್ಶು. ಈಗ ಎಲ್ಲಿದ್ದೀನಿ ನಾನೀಗ? ಇದು ಇದು ದಾಸರಳ್ಳಿ ಕೆಳಗಡೆ, ದಾಸರಳ್ಳಿ, ಟಿ ದಾಸರಳ್ಳಿ, ಮುಂದೆ ಜಾಲಹಳ್ಳಿ ಕ್ರಾಸು, ಆ ಮೇಲ್ಗಡೆ ಫ್ಲೈಓವರಲ್ಲಿ ಇದ್ದೀನಿ. ನಾನು ಇಲ್ಲಿಂದ ಇನ್ನೊಂದು ಇಪ್ಪತ್ತು ನಿಮಿಷ ಹೋಗ್ಬಿಡ್ತೀನಿ ಶಾಂತಿನಗರಕ್ಕೆ. ನನ್ನ ಗಾಡಿ ಪಾಪ ಊರಿಂದ ಏನು ಪ್ರಾಬ್ಲಮ್ ಕೊಡ್ದಂಗೆ ಕರ್ಕೊಂಬಂದೈತೆ. ವಾಪಸ್ ಹೋಗ್ಬೇಕಾದ್ರು ಹಂಗೆ ಏನು ಪ್ರಾಬ್ಲಮ್ ಕೊಡ ಏನು ಪ್ರಾಬ್ಲಮ್ ಕೊಡಲ್ಲ. ಒಂದ್ಸರಿ ಜನರಲ್ ಚೆಕಪ್ ಮಾಡಿಸ್ಕೊಂಡೆ ಬಂದೆ, ಏನು ಪ್ರಾಬ್ಲಮ್ ಇಲ್ಲ. ಹ್ಞೂ ಸ್ಯಾಂಕಿ ರೋಡಿಂದ ಮುಂದೆ ಬಂದು ಇಲ್ಲಿ ಗೋಲ್ಫ್ ಕ್ಲಬ್ ಇದೆಯಲ್ಲ, ಅಲ್ಲಿದ್ದೆ. ಸ್ವಲ್ಪ ಗೂಗಲ್ ಮ್ಯಾಪ್ ನೋಡ್ಕೊಂಬರೋಣ. ಶಾಂತಿನಗರ ನಾನು ಒಮ್ಮೆ ಹೆಡ್ ಆಫೀಸ್ ಹತ್ರ ಎಲ್ಲ ಹೋಗ್ಬೇಕಾಗಿರೋದು. ಹೆಡ್ ಆಫೀಸ್ ಒಂಚೂರು ಲೊಕೇಶನ್ ಕನ್ಫ್ಯೂಸ್ ಇತ್ತು, ನೋಡ್ಕೊಳಂತ ನಿಲ್ಸಿದ್ದೀನಿ. ಫೈನಲಿ ಬಂದೆ K S R T C head office ಹತ್ರ. ರೈಟ್ ಸೈಡ್ ಕಾಣ್ತೈತಲ್ಲ ಬಿಲ್ಡಿಂಗು, ಇದೇನೆ K S R T C head office. ಒಂದು ಬಸ್ ಕೂಡ ನಿಲ್ಲಿಸ್ಬಿಟ್ರೆ ನೋಡ್ರಿ, ರೆಡ್ ಕಲರ್ ಕಾಣ್ತೈತೆ. ಹ್ಞೂ ಹಂಗೆ ಮುಂದೆ ಹೋಗ್ಬಿಟ್ಟು ಯೂ ಟರ್ನ್ ಮಾಡ್ಕೊಂಡ್ ಬರಬೇಕು. ಬಂದೆ ಶಾಂತಿನಗರ ಹತ್ರ, ಗಾಡಿನ ಪಾರ್ಕ್ ಮಾಡಿದ್ದೀನಿ. ಪಾರ್ಕಿಂಗ್ ಇದು ಅಲ್ಲಿ ಕಾಣ್ತಿರೋದು ಹೆಡ್ ಆಫೀಸು. ಅಲ್ಲಿ ಹೋಗೋಣ. ಎಲ್ಲ ನಮ್ಮಂಗೆ ಬಂದ್ಬಿಟ್ಟವ್ರೆ ಕ್ಯಾಂಡಿಡೇಟ್ಸು. ಅಪಾಯಿಂಟ್ಮೆಂಟ್ ಲೆಟ್ರ್ ಎಷ್ಟೊತ್ತಿಗೆ ಕೊಡ್ತಾರೆ ಅಂತ ಗೊತ್ತಿಲ್ಲ, ನೋಡಬೇಕು. ಇದೇ ನೋಡ್ರಿ K S R T C head office. ನಮ್ಮ ಲಿಸ್ಟ್ಗಳಲ್ಲಿ ಹಾಕೋರೆ, ನೋಡೋಣ.
ನೋಡಿ ಇಲ್ಲಿ ನನ್ನ ಹೆಸರು ಕೂಡ ಐತೆ ಸಾವಿರದ ಆರುನೂರ ಹನ್ನೊಂದನೇ ನಂಬರಲ್ಲಿ. ನಂದು nine three five serial number, Sridhar K M ಅಂತ. ಅವರವರೆಲ್ಲ ಫೋಟೋಗಳು ತಕ್ಕಂತವ್ರೆ. ಖುಷಿಯಾಗುತ್ತೆ ಗುರು ಆದ್ರೂ ಈ ಥರ ನಮ್ಮ ಹೆಸರುಗಳು ಇದ್ದು ಸೆಂಟ್ರಲ್ ಆಫೀಸಲ್ಲಿ ಬರಬೇಕಂದ್ರೆ. ಇವಾಗ ಐವತ್ತೈವತ್ತು ಜನನ ಲೈನಪ್ ಮಾಡಿಸ್ತವ್ರೆ, ಎಲ್ಲ ಒಳಗಡೆ ಕರೀತಾ ಇದ್ದಾರೆ. ಕೌನ್ಸೆಲಿಂಗು ಕಂಪ್ಯೂಟರೈಸ್ಡ್ ಎಲ್ಲ ಇರೋದು, ಆಪ್ಷನ್ ಇರುತ್ತೆ, ನಮ್ಗೆ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಫಸ್ಟ್ ಹೋದವರೆಲ್ಲ ಆಲ್ರೆಡಿ ಸೆಲೆಕ್ಟ್ ಮಾಡ್ಕೊಂಬಿಟ್ಟವ್ರೆ. ಇವತ್ತು ನಾವು ಮೂರನೇ ದಿನ ಹೋಗ್ತಾ ಇರೋದು. ಆಲ್ಮೋಸ್ಟು ಎಲ್ಲ ಅವರು ಮಾಡ್ಕೊಂಡು ಉಳಿದಿರೋ ಮಾತ್ರ ನಮಗೆ ಸಿಗೋದು, ಯಾವ್ದು ಸಿಗುತ್ತೋ ಗೊತ್ತಿಲ್ಲ, ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ. ಫೈನಲಿ ಅಪಾಯಿಂಟ್ಮೆಂಟ್ ಲೆಟ್ರ್ ಕೊಡ್ತಾ ಇದ್ದಾರೆ ಮೇಡಮ್ ಅವರು. ಸಖತ್ ಖುಷಿ ಆಗ್ತಾಯಿದೆ ನನಗಂತೂ ಇವಾಗ. ಅಪಾಯಿಂಟ್ಮೆಂಟ್ ಲೆಟ್ರ್ ಇದೆ ನೋಡಿ, ರಾಮನಗರ ಡಿವಿಷನ್ ಆನೇಕಲ್ ಸಿಕ್ಕೈತೆ, ಬೇರೆ ಆಪ್ಷನ್ ಸಿಗಲಿಲ್ಲ, ಸಿಕ್ಕಿದ್ದೆ ಇದು ನನಗೆ. ಊರ ಕಡೆ ಹೋಗೋಣ ಅಂತ ಹೊರಟೆ. ಬ್ರೇಕ್ ಪ್ಯಾಡ್ ಹೊಸ ಪ್ಯಾಡ್ ಆಗಿರೋದ್ರಿಂದ ಒಂದು ಸ್ವಲ್ಪ ಹಿಡಿತಾ ಇತ್ತು ವೀಲು, ಅದಕ್ಕೆ ಒಂದು ಸ್ವಲ್ಪ ಫ್ರೀ ಮಾಡಿಸ್ತಾ ಇದ್ದೀನಿ. ಫ್ರೀ ಮಾಡಿಸ್ಕೊಂಡು ಇಲ್ಲಿಂದ ಸೀದಾ ಊರ ಕಡೆ ಹೋಗ್ತಾ ಇರೋದೇನೆ.
ವಿಡಿಯೋ ಎಂಡಿಂಗ್ ಮಾಡಿರಲಿಲ್ಲ, ಎಂಡಿಂಗ್ ಮಾಡೋಕ್ಕೆ ಅಂದ್ಬಿಟ್ಟೆ ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಅಷ್ಟೆಲ್ಲ ಆಯಿತು. ಅದಾದಮೇಲೆ ಸೀದಾ ಮನೆಗೆ ಬಂದೆ. ಗಾಡಿ ಎಲ್ಲ ಸ್ವಲ್ಪ ಅದು ಬ್ರೇಕ್ ಕಷ್ಟ ಇತ್ತು, ಅದು ಸರಿ ಮಾಡಿಸ್ಕೊಂಡವನು ಸೀದಾ ನೈಟು ಊರಿಗೆ ಬಂದ್ಬಿಟ್ಟೆ. ನೈಟು ಊರಿಗೆ ಬಂದು ಈಗ ಬೆಳಗ್ಗೆ ಆಗೈತೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದಾಗ. ಈಗ ನನಗೆ ಅಪಾಯಿಂಟ್ಮೆಂಟ್ ಲೆಟ್ರನ್ನು ಕೊಟ್ಟಿದ್ದಾರೆ, ಅದನ್ನು ತಗೊಂಬಿಟ್ಟು ನಾನಿವಾಗ ಆನೇಕಲ್ಲು ಡೈರೆಕ್ಟ್ ಆನೇಕಲ್ ಡಿಪೋಗೆ ಹೋಗೋಕ್ಕಾಗಲ್ಲ, ತಗೊಂಡು ರಾಮನಗರ ಡಿವಿಷನ್ ಬರುತ್ತಲ್ಲ, ರಾಮನಗರಕ್ಕೆ ತಗೊಂಡೋಗ್ಬಿಟ್ಟು ಅಲ್ಲಿ ಜಾಯ್ನ್ ಆಗಬೇಕು. ನಾನು ಡಾಕ್ಯುಮೆಂಟ್ ಒರಿಜಿನಲ್ ಎಲ್ಲ ಕೊಟ್ಬಿಟ್ಟು ಅಲ್ಲಿ ಆಮೇಲೆ ಮೂರು ದಿವಸ ಟ್ರೈನಿಂಗ್ ಹೇಳ್ತಾರೆ. ಮೂರು ದಿವಸ ಟ್ರೈನಿಂಗ್ ಬಂದ್ಬಿಟ್ಟು ಮಳವಳ್ಳಿಲಿ ಇರುತ್ತೆ. ಮಳವಳ್ಳಿಲಿ ಮೂರು ದಿವಸ ಟ್ರೈನಿಂಗ್ ಮುಗಿಸ್ಕೊಂಬಿಟ್ಟು ಅಲ್ಲಿಂದ ಆನೇಕಲ್ಲಿಗೆ ಡ್ಯೂಟಿಗೆ ಹಾಕ್ತಾರೆ. ಆನೇಕಲ್ಲಲ್ಲಿ ಯಾವ ರೂಟು ಏನು ಅಂತ ಇನ್ನೂ ಗೊತ್ತಿಲ್ಲ. ಬಟ್ ನೋಡೋಣ, ನಾನು ಈಗ ನಾಳೆ ಗುರುವಾರ ಹೋಗಬೇಕು ಅಂತ ಇದ್ದೀನಿ ಅಲ್ಲಿಗೆ.
ಗುರುವಾರ ಹಾಂ ಗುರುವಾರ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಹೋದ್ಮೇಲೆ ಏನಾಗುತ್ತೆ ಏನೇನು ಅಂತ ಅಪ್ಡೇಟ್ ಮಾಡ್ತೀನಿ. ಅದನ್ನು ಯಾವ ರೂಟ್ ಕೊಡ್ತಾರೆ ಏನಿರುತ್ತೆ ಅಂತ. ಆದಷ್ಟು ಬಸ್ಸಿಂದು ಆದರೆ ಅದು ಮಾಡ್ತೀನಿ. ಅಂದರೆ ಡ್ರೈವಿಂಗಲ್ಲಿ ಲಾಗ್ ಮಾಡೋಕ್ಕಾಗಲ್ಲ, ಬೇರೆ ಕಂಟೆಂಟ್ ಮಾಡಬೇಕಷ್ಟೇ. ಏನಾದರೂ ಒಂದು ಮಾಡ್ತೀನಿ ಆದಷ್ಟು. ಮತ್ತೆ ಬೇಗ ಸಿಗ್ತೀನಿ, ವೀಡಿಯೋ ಮಾಡ್ತೀನಿ, ವೀಡಿಯೋ ಮಾಡೋದು ಬಿಡಲ್ಲ. ಈಗ ಸ್ವಲ್ಪ ದಿನ ಮದುವೆಯಿಂದ ಗ್ಯಾಪ್ ಆಗಿತ್ತು, ಇನ್ಮೇಲೆ ಆ ಥರ ಎಲ್ಲ ಆಗಲ್ಲ. ಆಮೇಲೆ ಸ್ನೇಹಿತರೆ, ಇವಾಗ ಪರಿಸ್ಥಿತಿ ಹೆಂಗಾಗ್ಬಿಟ್ಟೈತೆ ಅಂದರೆ, ಈ ತ ಬಿಸಿ ತುಪ್ಪ ಬಾಯಲ್ಲಿ ಹಾಕೊಂಬಿಟ್ಟಂಗೆ ಆಗೈತೆ, ನುಂಗಂಗಿಲ್ಲ ಬಿಡಂಗಿಲ್ಲ ಹಂಗಾಗೈತೆ. ಯಾಕಂದರೆ ಈ ಸಿಚುವೇಷನಲ್ಲಿ ಮದುವೆ ಗಿದುವೆ ಮಾಡ್ಕೊಂಡು ಸಿಕ್ಕಾಪಟ್ಟೆ ಕಮಿಟ್ಮೆಂಟ್ಗಳು, ಸಾಲಗಳು ಎಲ್ಲ ಜಾಸ್ತಿ ಆಗ್ಬಿಟ್ಟವೆ. ಈ ಸಿಚುವೇಷನಲ್ಲಿ ಡ್ಯೂಟಿ ಹಾಕಿರೋದು ಆನೇಕಲ್ಲು ದೂರ, ಅಲ್ಲಿ ಕರ್ಕೊಂಡೋಗಿ ಫ್ಯಾಮಿಲಿನ ಬರೋ ಸಂಬಳದಲ್ಲಿ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಲಾರಿಲೇನೋ ದುಡ್ಕೊಂತಿದ್ವಿ, ದುಡ್ಡುಗಳು ಕೈಯಲ್ಲಿ ಆಡ್ತಾಯಿತ್ತು. ಈಗ K S R T C ಬಂದು ಹೋದ್ಮೇಲೆ ದುಡ್ಡುಗಳು ಸ್ವಲ್ಪ ಕಡಿಮೆ. ಸ್ಟಾರ್ಟಿಂಗ್ ಒಂದು ವರ್ಷ ಏನಿರುತ್ತೆ ಟ್ರೈನಿಂಗ್ ಪೀರಿಯಡ್ ಅಂತ ಇರುತ್ತೆ, ಒಂದು ವರ್ಷ ಆದಮೇಲೆ ಪರ್ಮನೆಂಟ್ ಮಾಡ್ಕೊಳ್ಳೋದು. ಅಲ್ಲಿವರೆಗೂ ಕಡಿಮೆ ಸಂಬಳ. ಆ ಸಂಬಳದಲ್ಲಿ ನಾನು ಕಮಿಟ್ಮೆಂಟ್ ಕಡೆ ನೋಡ್ಕೊಳೋನೋ ಇಲ್ಲ ಫ್ಯಾಮಿಲಿ ಕರ್ಕೊಂಡು ಹೋಗಲ್ಲಿ ನೋಡ್ಕೊಳೋನೋ ಅದು ಹಿಂಸೆ ಆಗುತ್ತೆ. ಇಲ್ಲ ಫ್ಯಾಮಿಲಿ ಇಲ್ಲಿ ಬಿಟ್ಬಿಟ್ಟು ನಾನು ಒಬ್ಬನೇ ಇರೋಕ್ಕೂ ಕಷ್ಟ, ಅದು ಹಿಂಸೆನೇ. ಹೊಸ್ದಾಗಿ ಬೇರೆ ಮದುವೆ ಆಗಿರೋದ್ರಿಂದ ಒಳ್ಳೆ ಇಕ್ಕಟ್ಟಿನ ಪರಿಸ್ಥಿತಿಲಿ ಸಿಗಾಕೊಂಬಿಟ್ಟಿದ್ದೀನಿ. ಒಂದು ವರ್ಷ ಮುಂಚೆ ಸಿಕ್ಕಿದರೆ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗೋಗ್ತಿತ್ತು. ಇಲ್ಲ ಒಂದು ಆರು ತಿಂಗಳು ಒಂಚೂರು ಮುಂದಕ್ಕಾಗಿದ್ದರೂ ಕೂಡ ನನಗೆ ತೊಂದರೆ ಇರ್ತಿರ್ಲಿಲ್ಲ. ಆರಾಮಾಗಿ ಹಂಗೆ ಎಷ್ಟೊಂದು ಕಮಿಟ್ಮೆಂಟ್ಗಳು ಒಂದು ಸ್ವಲ್ಪ ಒಂದು ಒಂದು ಅರ್ಧ ಕಮಿಟ್ಮೆಂಟ್ಗಳಾದರೂ ನಾನು ಕಡಿಮೆ ಮಾಡ್ಕೊಂಡಿರ್ತಿದ್ದೆ. ಆದರೆ ಇವಾಗಿರೋ ಪರಿಸ್ಥಿತಿಲಿ ಸ್ವಲ್ಪ ಹಿಂಸೆನೇ ಆಗ್ಬಿಟ್ಟೈತೆ. ಏನು ಮಾಡೋಂಗಿಲ್ಲ, ದೇವ್ರು ಕೊಟ್ಟರೆ ಹಂಗೆ ಅಂತೆ, ಕೊಟ್ಟು ಒಂದೇ ಸಲ ಕೊಟ್ಬಿಡ್ತಾನೆ. ಮದುವೆನೂ ಹಂಗೆ ಸೆಟ್ ಆಗೋಯ್ತು ಸೆಟ್ ಆಗೋಯ್ತು ಈ ಥರ ಕೆಲಸನೂ ಹಂಗೆ ಬಂದ್ಬಿಡ್ತು. ಹೆಚ್ಚು ಕಮ್ಮಿ ಒಂದು ತಿಂಗಳಷ್ಟೇ, ಮದುವೆಯಾಗಿ ಒಂದು ತಿಂಗ್ಳು ಕರೆಕ್ಟಾಗಿ ಕೆಲಸ ಬಂದೈತೆ, ಹಂಗಾಗೈತೆ. ಅದು ಇಷ್ಟು ವರ್ಷ ಕಾಯ್ದು ಆದರೂ ಖುಷಿನೇ. ಇಷ್ಟು ವರ್ಷ ಕಾದಿರೋದಕ್ಕೆ ಲೈಫಲ್ಲಿ ಒಂದು ಆಸೆ ಇತ್ತು, K S R T C bus driver ಆಗಲೇಬೇಕು ಅಂತ. ಅದೊಂದು ಆಸೆ ನೆರವೇರ್ತಾ ಇರೋದು ಖುಷಿನೇ. ಆ ಖುಷಿ ಮುಂದೆ ಏನು ಮಾಡೋಕ್ಕಾಗಲ್ಲ, ಕಮಿಟ್ಮೆಂಟ್ಗಳನ್ನೆಲ್ಲ ಒಂದು ಸ್ವಲ್ಪ ಬಿಗಿ ಸೈಡಿಗಿಟ್ಟು ಏನೋ ಒಂದು ಮಾಡಿ ಮಾಡಲೇಬೇಕು ಕೆಲಸನ. ಒಟ್ಟು ನಾಳೆ ಹೋಗ್ಬಿಟ್ಟು ಜಾಯಿನ್ ಆಗಬೇಕು ಅಂತ ಇದ್ದೀನಿ. ಜಾಯಿನ್ ಆಗ್ಬಿಟ್ಟು ಅಲ್ಲಿ ಏನೇನಾಗುತ್ತೆ ಎಲ್ಲ ಅಪ್ಡೇಟ್ ಎಲ್ಲ ನಿಮಗೆ ತಿಳಿಸ್ತೀನಿ. ಹಂಗಾಗಿನೇ ಮತ್ತೆ ಇದು ವಿಡಿಯೋ ಮಾಡಿ ಹೇಳ್ತಾ ಇರೋದು ನಾನು ನಿಮಗೆ. ಹೆಂಗೆ ಕರ್ಕೊಂಡು ಹೋಗುತ್ತೆ ದೇವರು ಹಂಗೆ ಹೋಗೋಣ, ಯಾವುದಕ್ಕೂ ತಲೆ ಕೆಡಿಸ್ಕೊಳೋದು ಬೇಡ. ಯಾವುದಕ್ಕೂ ಪ್ಲ್ಯಾನ್ ಮಾಡ್ಕೊಂಡ್ರೆ ಯಾವುದೂ ಆಗಲ್ಲ. ದೇವ್ರು ಹೆಂಗೆ ಪ್ಲ್ಯಾನ್ ಮಾಡಿರ್ತಾನೆ ಅದಕ್ಕೆ ತಕ್ಕಂತೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಹಾಂ, ಇನ್ಮೇಲೆ ಏನು ಆ ಥರ ಲೇಟ್ ಮಾಡೋಕ್ಕೋಗಲ್ಲ, ವೀಡಿಯೋ ಈ ತಿಂಗ್ಳುಗಟ್ಟಲೆ ಎಲ್ಲ ನಿಲ್ಸೋಕ್ಕೋಗಲ್ಲ. ಏನಾದರೂ ಒಂದು ಕಂಟೆಂಟ್ ಮಾಡ್ತಾಯಿರ್ತೀನಿ. ಅಟ್ಲೀಸ್ಟ್ ವಾರಕ್ಕೆ ಒಂದು ಎರಡು ವೀಡಿಯೋ ಅಂತೂ ನಾನು ಹಾಕ್ತಾಯಿರ್ತೀನಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಂದು ಹೊಚ್ಚ ಹೊಸ ವೀಡಿಯೋ ಜೊತೆಗೆ ಆದಷ್ಟು ಬೇಗ ನಿಮಗೆ ಸಿಗ್ತೀನಿ ನಾನು. ಸದ್ಯಕ್ಕೆ ನಮ್ಮ ತೋಟದೊಳಗಡೆ ಹೋಗ್ತಾ ಇದ್ದೀನಿ, ಮೋಟ್ರ್ ಆನ್ ಮಾಡಬೇಕಿತ್ತು ಅದಕ್ಕೆ. ಬಾಯ್ ಬಾಯ್, ಟೇಕ್ ಕೇರ್, ಮತ್ತೆ ಸಿಗ್ತೀನಿ. See you.